Hi friends, good morning. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಬಂಧುಗಳೇ, ಇವತ್ತು ನಾನು ಯಾವುದೇ ಹಸುಗಳ ಜೊತೆ ಬಂದಿಲ್ಲ, ನೇರವಾಗಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಒಂದು ವಿಶೇಷವಾದ ಕಂಟೆಂಟ್ ನಿಮ್ಮನ್ನು ಮಾಹಿತಿನ ಕಂಟೆಂಟ್ ಮಾಹಿತಿ ಕೊಡಲಿಕ್ಕೆ ಬಂದಿದ್ದೆ. ಸೆಮೆನ್ ಕುರಿತಾಗಿ ಇವತ್ತಿನ ಮಾಹಿತಿ ಹಂಚ್ಕೋತಾ ಇದ್ದೀನಿ. ತಡ ಮಾಡೋದು ಬೇಡ, let's start the video. Start ಮಾಡ್ಬೇಡ ನನ್ನ ಆರಂಭ. ಬಂಧುಗಳೇ, ನಾವು ದೇಶದಲ್ಲಿ ನಮ್ಮ ಹೋರಿಗಳನ್ನು ಏನು ಮಾಡ್ತಾ ಇದ್ವಿ, ಕ್ರಾಸಿಂಗ್ ಮಾಡಿಸಿ ಕರುಗಳನ್ನು ಪಡ್ಕೊಳ್ತಾ ಇದ್ವಿ, ಅಥವಾ ಸೆಮೆನ್ಗಳನ್ನು ಇತರೆ ಹೋರಿಗಳಿಂದ ಪಡೆದು ಬೇರೆ ಬೇರೆ ದೇಶಗಳಿಂದ ಒಳ್ಳೊಳ್ಳೆ ಹೋರಿಗಳ ಸೆಮೆನ್ಗಳನ್ನು ಪಡ್ಕೊಂಡು ನಮ್ಮ ಹಸುಗಳಿಗೆ ಇಂಜೆಕ್ಟ್ ಮಾಡಿಸ್ತಾ ಇದ್ವಿ. ಹಾಗೆ ಕೆಲವು ನಮ್ಮ ಕರ್ನಾಟಕದಲ್ಲಿ ಕೂಡ ಉತ್ತಮ ತಳಿಯ ಹಸುಗಳ ಹೋರಿಗಳನ್ನು ಪಡೆದು ಅದರಲ್ಲಿರುವಂಥ ಸೆಮೆನನ್ನು ತಗೊಂಡು ನಮ್ಮ ಹೋರಿಗಳು ಕೂಡ ಡಾಕ್ಟ್ರಿಂದ ಹಾಕಿಸ್ತಾ ಇದ್ವಿ. ಆದರೆ ಸೆಮೆನ್ನು ಇಂಪೋರ್ಟ್ ಬೇರೆ ದೇಶದಿಂದನೂ ಬರ್ಬೋದು, ಅಥವಾ ಬೇರೆ ಬೇರೆ ಸ್ಟೇಟ್ಗಳಿಂದ ಒಳ್ಳೆ ಹೋರಿಗಳಿಂದ ಬುಲ್ಸ್ನ ಸೆಮೆನ್ಗಳನ್ನ ನಾವು ತಗೋಬೋದು ಇಲ್ಲಿ ಹಸುಗಳಿಗೆ. ಬಂಧುಗಳೇ, ಈಗ ಇದೇ ಸೆಮೆನ್ ಅಂತ ಹೇಗೆ ಐಡೆಂಟಿಫೈ ಮಾಡೋದು? HFದೇ ಇದು, ಇದು ಗಿರ್ದೇ ಸೆಮೆನ್ನು ಅಥವಾ ಇದು ಜರ್ಸಿದೇ ಸೆಮೆನ್ನು ಅಂತ ಹೆಂಗೆ ಕಂಡುಹಿಡಿತೀರಿ? ಎಮ್ಮೆದೇ ಅಂತ ಹೆಂಗೆ ಕಂಡುಹಿಡಿತೀರಿ? ಕೆಲವರಿಗೆ ಐಡಿಯಾ ಇದೆ, ನನಗೆ ಗೊತ್ತಾಗ್ತಿದೆ, ನೋಡ್ತಾ ಇದ್ರೆ ಒಂದು ಮುಗುಳ್ನಾಗೆ ಬರ್ತಾ ಇದೆ, ಗೊತ್ತು ಬಿಡೋಣ ನನಗಿದು ಅಂತ ನಿಜ. ಇನ್ನು ಕೆಲವ್ರಿಗೆ ಗೊತ್ತಿಲ್ಲ ಆ ಸೆಮೆನ್ನ ಕಡ್ಡಿ ಮೇಲೆ ಏನು ಮಾಹಿತಿ ಬರೆದಿರುತ್ತೆ, ಇದು ನಾವು ತಿಳ್ಕೋಬೇಕು ಸ್ನೇಹಿತರೆ. ಹಾಗಾಗಿ ಸೆಮೆನ್ಗಳನ್ನು ಐಡೆಂಟಿಫೈ ಮಾಡೋದು ಹೇಗೆ ಅನ್ನುವಂಥದ್ದು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. HF Holstein Friesian ಏನು ಹಸು ಇದೆ, ಆ HFನ ಸೆಮೆನ್ ಬರುವಂಥದ್ದು ಪಿಂಕ್ ಕಲರಲ್ಲಿ, ಗುಲಾಬಿ ಬಣ್ಣದಲ್ಲಿ ಸೆಮೆನ್ ಬರುತ್ತೆ. ಒಂದು ಕಡ್ಡಿ ಸ್ಟ್ರಾ ಡಾಕ್ಟರ್ ಏನು ಇದು ಮಾಡ್ತಾರಲ್ವ, ಅಥವಾ ನಿಮ್ಮಲ್ಲಿ ಎಲ್ಲಿ ಸೆಮೆನ್ ಹಾಕ್ಸ್ತೀರೋ ಅವ್ರ ಐಡಿಯಾರ್ಗಳು ಆ ಸೆಮೆನ್ ಹಾಕೋರು ಕಡ್ಡಿ ಇರುತ್ತೆ, ಪಿಂಕ್ ಗುಲಾಬಿ ಬಣ್ಣದಲ್ಲಿರುತ್ತೆ. ಅದ್ರಲ್ಲಿ ನೋಟ್ ಇರುತ್ತೆ, ಹೋರಿಯ ಹೆಸರಿರುತ್ತೆ, ಯಾವ ಹೋರಿ ಇದು, ಇದು ಇದ್ರ ಈ ಹೋರಿಂದ ಹುಟ್ಟಿದ ಹಸುಗಳಿಗೆ ಎಷ್ಟು ಫ್ಯಾಟ್ ಬರುತ್ತೆ ಹಾಲು, ಯಾವತ್ತು ಇದು ಸೆಮೆನ್ ತೆಗೆದಿದ್ದು, ಬಾರ್ ಕೋಡ್ ಇರುತ್ತೆ, ಎಲ್ಲೆದು ಹಸು, ಎಲ್ಲೆದು, ಯಾವ ರಾಜ್ಯದ್ದು, ಯಾವ ದೇಶದ್ದು, ಏನದರ ಹೆಸರು, ಇವೆಲ್ಲ ಅಂಶ ಅದರಲ್ಲಿ ನೋಟ್ ಮಾಡಿರುತ್ತೆ. ಇದು HF ಹಸುದು, ಒರಿಜಿನಲ್ HFದೋ, ಪ್ಯೂರ್ ಹಸುದೋ ಅಥವಾ ಕ್ರಾಸ್ದೋ ಅನ್ನುವಂಥ ನೋಟ್ ಮಾಡ್ಕೋಬೋದು. ಆದರೆ ಕ್ರಾಸ್ ಹಸುವಿನ ಸೆಮೆನ್ನು ಪಿಂಕ್ ಕಲರಲ್ಲಿ ಬರೋದಿಲ್ಲ, ಅದು ಬರುವಂಥದ್ದು ಗ್ರೀನ್ ಕಲರಲ್ಲಿ. ಪ್ಯೂರ್ HF colour ಗುಲಾಬಿ ಬಣ್ಣ ಇರುತ್ತೆ. ಪ್ಯೂರ್ HF ಬೇಕು ಅಂದರೆ ಗುಲಾಬಿ ಬಣ್ಣದಲ್ಲಿರುವಂಥ ಸೆಮೆನ್ನೇ ನೀವು ಹಾಕಿಸ್ಬೇಕು. ಹಾಗಾದರೆ ಜರ್ಸಿ ಹಸುಗೆ ನಾವು ಐಡೆಂಟಿಫೈ ಮಾಡೋದು, ಸಾರಿ, ಜರ್ಸಿ ಹೋರಿಗಳ ಸೆಮೆನ್ನು ಕಲರ್ ಬರುವಂಥದ್ದು ಹಳದಿ ಬಣ್ಣ, ಹಳದಿ ಬಣ್ಣದಲ್ಲಿರುತ್ತೆ. ಜರ್ಸಿಯ ಪ್ಯೂರಿಟಿ ಆ ಸೆಮೆನ್ನಲ್ಲಿ ಬರೆದಿರುತ್ತೆ. ಏನು HF ಬರ್ದಿರುತ್ತೋ ಅದೇ ರೀತಿಯ ಕಡ್ಡಿ ಮೇಲೆ ಬರ್ದಿರುತ್ತೆ, ಸ್ಟ್ರಾ ಮೇಲೆ ಬರುತ್ತೆ, ಸೆಮೆನ್ ಕಡ್ಡಿ ಮೇಲೆ. ಜರ್ಸಿ ಹೋರಿಗಳ ಸೆಮೆನ್ನು ತಿಳ್ಕೊಳ್ಳಿ, ಹಳದಿ ಬಣ್ಣದಲ್ಲಿರುತ್ತೆ. ಹಾಗಾದರೆ ಭಾರತ ದೇಶದಲ್ಲಿರುವಂಥ ಹಸುಗಳು ಗಿರ್ರು, ಕಾಂಕ್ರೀಚು, ಸಾಯಿವಾಲು, ಈ ಎಲ್ಲ ಹಸುಗಳಿಗೇನು ಬರುತ್ತಲ್ಲ, ಈ ಹಸುಗಳದು ಕೇಸರಿ ಬಣ್ಣದಲ್ಲಿರುತ್ತೆ. ನಮ್ಮ ದೇಶದ ಹಳದಿ ಬಣ್ಣ, ಭಾರತದ ಮ್ಯಾಪಲ್ ಮೇಲೆ ಏನಿರುತ್ತೆ, ಕೇಸರಿ ಬಣ್ಣದಲ್ಲಿ ಇರುತ್ತೆ, ಸಫ್ರನ್ ಕಲರಲ್ಲಿ ಇರುತ್ತೆ. ಅದನ್ನು ಆ ಸ್ಟ್ರಾನ ಆ ಸೆಮೆನ್, ಹಾಗಾಗಿ ಅದರಲ್ಲಿ ನಾವು ಐಡೆಂಟಿಫೈ ಮಾಡ್ಬೋದು ಬಂಧುಗಳೇ. ಹಾಗಾದರೆ ಜರ್ಸಿ ಕ್ರಾಸ್ದು ಹೆಂಗೆ ಐಡೆಂಟಿಫೈ ಮಾಡೋದು? ಸೆಲಮನ್ ಬಣ್ಣದಲ್ಲಿ ಇರುವಂಥದ್ದು, ಈ ಕಡೆ ಗುಲಾಬಿನೂ ಅಲ್ಲ, ಈ ಕಡೆ ಕೇಸರಿನೂ ಅಲ್ಲ, ಆ ಥರ ಬಣ್ಣದಲ್ಲಿ ಇರುವಂಥದ್ದು. ಕಲರ್ ನಾನು ಹಾಕ್ತಾ ಇದ್ದೀನಲ್ಲ, ಆ ಕಲರಲ್ಲಿ ಜರ್ಸಿ ಕ್ರಾಸ್ದು ಇರುತ್ತೆ. ಹಾಗಾಗಿ ದಯವಿಟ್ಟು ನೀವೆಲ್ಲೂ ಕೂಡ ಸೆಮೆನ್ ಹಾಕಿಸೋ ಸಂದರ್ಭದಲ್ಲಿ ಆ ಹೋರಿಗಳ ಡೀಟೇಲ್ ಎಲ್ಲ ಆ ಕಡ್ಡಿ ಮೇಲೆ ಬರೆದಿರುತ್ತೆ, ನೋಟ್ ಆಗಿರುತ್ತೆ, ಡೇಟ್ ಇರುತ್ತೆ, ಆಮೇಲೆ ಬಾರ್ಕೋಡ್ ಇರುತ್ತೆ, ಆಮೇಲೆ ಯಾವ ರಾಜ್ಯದ್ದು ಇದು ಹೋರಿ ಅನ್ನುವಂಥ ನೋಟ್ ಆಗಿರುತ್ತೆ, ಹಾಗೂ ಅದು ಎಷ್ಟು ಆ ಹೋರಿಗಳಿಂದ ಹುಟ್ಟಿರ್ತಕ್ಕಂಥ ಸೆಮೆನ್ಗಳು ಎಷ್ಟಿದ್ದಾವೆ, ಕರುಗಳದ್ದು ನೋಟ್ ಏನಾದರೂ ಇತ್ತೀಚಿನ ದಿನಗಳಲ್ಲಿ ಬರ್ತಿದೆ, ನೋಟ್ ಹಾಕಿರ್ತಾರೆ, ಆಮೇಲೆ ಫ್ಯಾಟ್ನ ಅಂಶ ಹಾಕಿರ್ತಾರೆ ಆ ಕಡ್ಡಿ ಮೇಲೆ. ದಯವಿಟ್ಟು ಅದು ನೋಡಿ. ಆಮೇಲೆ ಅದರಲ್ಲೂ ಕೂಡ ಈ ಸೆಮೆನ್ ಎಲ್ಲಿವರೆಗೆ ಸ್ಟೋರೇಜ್ ಮಾಡಿ ಇಡ್ಬೋದು ಅನ್ನೋದು ನೋಟ್ ಮಾಡಿರ್ತಾರೆ. ಹಾಗಾಗಿ ದಯವಿಟ್ಟು ಫೇಕ್ ಸೆಮೆನ್ ಹಾಕೋದನ್ನು ನಾವು ತಡಿಬೋದು, ಈ ಎಲ್ಲ ಕಲರ್ ಐಡೆಂಟಿಫೈ ಮಾಡಿಕೊಂಡ್ರೆ ಮಾತ್ರ ಬಂಧುಗಳೇ. ಹಾಗಾಗಿ ನೀವು ಹುಷಾರಾಗಿ, ಅಕಸ್ಮಾತ್ ಸುಳ್ಳಾಗಿ ಹಾಕ್ತಾ ಇದ್ರೆ ಆ ಕಡ್ಡಿ ಮೇಲೆ, ಸೆಮೆನ್ ಕಡ್ಡಿ ಮೇಲೆ ಏನೇನು ಇಲ್ಲ, ನೋಟ್ ಇಲ್ಲ ಅಂದರೆ ದಯವಿಟ್ಟು ಅದನ್ನು ಹಾಕ್ಸಕ್ಕೆ ಹೋಗ್ಬೇಡಿ, ಫೇಕ್ ಅಂತ, ಸುಳ್ಳು ಅಂತೇಳಿ. ಸುಮಾರು ಜನ ಆ ಥರ ಮೋಸ ಹೋಗಿದ್ದೀರಿ. ಇತ್ತೀಚಿನ ದಿನಗಳಲ್ಲಿ ಹೆಣ್ಗರುದೇ ಸೆಮೆನ್ಗಳನ್ನು ಹಾಕಿಸ್ತಾ ಇದ್ದಾರೆ, ಹೆಣ್ಗರು ಹುಟ್ಲಿ ಅಂತೇಳಿ. ಆ ಥರ ಏನೋ ಸೆಮೆನ್ ಬರ್ತಿದ್ದಾವೆ, ಅಲ್ಲೂ ವಿಚಾರಿಸಿ ಪಡೀರಿ. ನೀವು ಏನೇ ಎಲೆ ಪಡ್ಕೊಳೋದಿದ್ರು ಪ್ಯೂರಿಟಿ ಎಲ್ಲಿದೆ ಅನ್ನೋ ಸ್ವಲ್ಪ ಕಷ್ಟ, ಐಡೆಂಟಿಫೈ ಮಾಡೋದು ಕಷ್ಟ ಅಂದರೂ ಕೂಡ ಅಲ್ಪ ಪ್ರಮಾಣನಾದರೂ ಈ ಥರ ನೋಟ್ ಮಾಡಿ ತಿಳ್ಕೊಂಡ್ರೆ ನಮ್ಗೆ ಈಸಿ ಆಗುತ್ತೆ. ದಯವಿಟ್ಟು sexual cemen ಆಗಿರ್ಬೋದು ಅಥವಾ ಕ್ರಾಸ್ ಸೆಮೆನ್, ಇಂಪೋರ್ಟೆಡ್ ಸೆಮೆನ್, ಯಾವುದೇ ಸೆಮೆನ್ ನೀವು ಹಾಕ್ಸಿ ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ನೀವು ಬುದ್ಧಿವಂತರಾಗಿ ಇತರರಿಗೂ ಹೇಳ್ಕೊಡಿ, ಈ ಥರ ಇದೆ ಅಂತ ನೋಡ್ರಿ ಅಂತ ಹೇಳ್ಬಿಟ್ಟು. ಆಮೇಲೆ ನೀವೇನೇ ಇದ್ದರೂ ಕೂಡ ನೀವು ಹಸುಗಳಿಗೆ ಹಾಕಿಸೋ ಸಂದರ್ಭದಲ್ಲಿ ಒಳ್ಳೆ ತಳಿಗಳ ಸೆಮೆನ್ಗಳನ್ನು ಬರ್ತಾ ಇದ್ದಾವೆ, ಹುಡುಕಿ ಹಾಕಿಸಿ. ನಮ್ಮ ಇತ್ತೀಚಿನ ಬ್ಯಾಂಗ್ಳೂರು, ನಮ್ಮ ಶಿವಮೊಗ್ಗ, ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಮ್ಯಾಂಗ್ಳೂರು ಕಡೆಯೂ ಕೂಡ ಒಳ್ಳೆ ಸೆಮೆನ್ಗಳು ತರಿಸುವಂಥ ಪ್ರಯತ್ನಗಳು ಆಗ್ತಿದೆ ಅಂತ ಕೇಳ್ಪಟ್ಟಿದ್ದೀನಿ. ಎಲ್ಲ ಜಿಲ್ಲೆಗಳು ಈಗ ಬರಬೇಕು, ಆದಷ್ಟು ಒಳ್ಳೇದಾಗಬೇಕು ಎಲ್ರಿಗೂ ಅನ್ನುವಂಥದ್ದು ಈ ಮೂಲಕ ಒಂದು ನನ್ನ ಒಂದು ಚಿಕ್ಕ ಸಂದೇಶ ಅಷ್ಟೇ. ದಯವಿಟ್ಟು ನಾನು ಹೇಳೋದ್ರಲ್ಲಿ ಏನಾದ್ರು ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ರಪ್ಪ, ನಾನು ಏನಾದ್ರು ತಪ್ಪಾಗಿ ಮಾತಾಡಿದರೆ, ಅಥವಾ ಯಾಕಂದರೆ ನಾವೆಲ್ಲರೂ ಕೂಡ ಕಲಿಯೋರು, ಪ್ರತಿದಿನ ಕಲಿಕೆ ಅನ್ನೋದಿದ್ದೇ ಇರುತ್ತೆ. ಈ ನಿಮಿತ್ತ ಎಲ್ರಿಗೂ ಕೂಡ ನಾನು ಮತ್ತೊಮ್ಮೆ ನನ್ನ ವಿಡಿಯೋನ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಸಬ್ಸ್ಕ್ರೈಬರ್ ಆಗಿರ್ಬೋದು ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿರೋರು ಯಾರೇ ಆಗಿರ್ಬೋದು, ನಿಮ್ಗೆಲ್ಲರೂ ಕೂಡ ನನ್ನ ಪರವಾಗಿ ತುಂಬ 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 ಧನ್ಯವಾದಗಳು. ದೇವರು ನಿಮ್ಮನ್ನೆಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಈ ಸಂದರ್ಭ ಬೇಡ್ಕೊಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. Thank you, thank you so much.